Malenadu Vlogger YouTube ಚಾನಲ್ಗೆ. ಸೊ ಇವಾಗ ನಿಮ್ಗೆ ಗೊತ್ತಾಗಿದೆ, ಇಡಗುಂಜಿ ದೇವಸ್ಥಾನಕ್ಕೆ ಹೋಗಿದ್ದೆ, ಬಟ್ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗಾಗಿ ಈಗ ನಾನು ಬಂದಿರುವಂಥದ್ದು ಇಡಗುಂಜಿ ಪಾರ್ಕಿಗೆ. ಸೊ ಪಾರ್ಕು ಇಡಗುಂಜಿ ನೀವು ಎಂಟ್ರೆನ್ಸ್ ಏನು ನೋಡ್ತೀರಾ ದ್ವಾರದಿಂದ, ಲೈಕ್ ಏನು ಆರ್ಚ್ ಕಮಾನ್ ಏನು ನೋಡ್ತೀರಾ ಅದರಿಂದ ಸ್ವಲ್ಪ ಮುಂದೆ ಒಂದು ಟ್ವೆಂಟಿ ಮೀಟರ್ಸ್ ಅಷ್ಟೇ, ಅಲ್ಲಿಂದ ಮುಂದೆಗಡೆನೆ ನಿಮ್ಗೆ ಈ ಒಂದು ಆರ್ಚ್ ಕಾಣುತ್ತೆ. ಸೊ ಅದರ ಎದುರುಗಡೆನೇ ಇರೋದು ಪಾರ್ಕು. ಸೊ ಈ ಪಾರ್ಕಲ್ಲಿ ಇಷ್ಟು ಮಸ್ತ್ ಇದೆ ಅಂತ ಹೇಳಿದ್ರೆ ಅಲ್ಟಿಮೇಟ್ ಆಗಿದೆ. ಒಂದು ಪರ್ಸನ್ನಿಗೆ ಹತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ಯಾಕಂತ ಹೇಳಿದ್ರೆ ಈಗ ಇಲ್ಲಿ ಮೇಂಟೆನೆನ್ಸು ಅಷ್ಟು ಚೆಂದ ಮಾಡಿದ್ದಾರೆ. ಸೊ ಆ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಚಾರ್ಜ್ ಅಂತ ತೊಗೊಬೋದು. ಹಾಗಾಗಿ ಇನ್ನು ಸ್ಕೂಟಿ ಬೈಕಿಗೆಲ್ಲ ಐದು ರೂಪಾಯಿ ಎಕ್ಸ್ಟ್ರಾ ಅಷ್ಟೇ. ಸೊ ಇನ್ನು ಓಪನಿಂಗ್ ಟೈಮ್ ಬಂದು ಹತ್ತುವರೆಗೆ ಹಾಗೂ ಕ್ಲೋಸಿಂಗ್ ಟೈಮ್ ಬಂದು ಐದುವರೆಗೆ. ಸೊ ಬನ್ನಿ ಇವಾಗ ಹೇಗೆಲ್ಲ ಇದೆ ನಮ್ಮ ಈ ಪಾರ್ಕ್ ಅಂತ ನೋಡೋಣ. ಈ ಪಾರ್ಕಿಗೆ ನಾನು ಇದೇ ಕಳೆದ ಒಂದು ಐದು ವರ್ಷದ ಹಿಂದೆ ಬಂದಿದ್ದೆ. ಆವಾಗ ಯೂಟ್ಯೂಬ್ ಚಾನಲ್ ಎಲ್ಲ ಇರಲಿಲ್ಲ. ಬಟ್ ನನ್ನೊಂದೆರಡು ಅಲ್ಟಿಮೇಟ್ ಫೋಟೋಸ್ ಎಲ್ಲ ಇದ್ದಿದ್ವು. ಸೊ ಅದೇ ನೆಕ್ಸ್ಟ್ ಇದೇ ಕ್ಲಿಪ್ ಒಳಗೆ ಹಾಕ್ತೀನಿ. ಚಂದ ಚಂದ ಫೋಟೋಸ್ ಬಂದಿದ್ದು ಅದನ್ನೆಲ್ಲ ಹಾಕ್ತೀನಿ. ಸೊ ಬರ್ತಾನೆ ಇದೊಂದು ಚಂದ. ಹೋದ್ಸಲ ನಾನು ನನ್ನ ಫ್ರೆಂಡು, ನಾನು ನನ್ನ ತಂಗಿ ನಿಂತಿದ್ದೆ. ಆ್ಯಂಡ್ ನೆಕ್ಸ್ಟ್ ನೀವು ನೋಡ್ತಾ ಇರುವಂಥದ್ದು ಒಂದಿಷ್ಟು ಜಿಂಕೆ ಹಾಗೆ ಮೊಸಳೆ ಎಲ್ಲ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ನೋಡೋದು ಜಿಂಕೆ ಆ್ಯಂಡ್ ಮೊಸಳೆ ನೋಡಿ, ಎಷ್ಟ್ ಚೆನ್ನಾಗಿದೆ ಅಲ್ವಾ ಜಿಂಕೆ ಎಲ್ಲ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥದ್ದು ಇದು ಸೀತೆ. ಇಲ್ಲಿ ಒಂದು ಥೀಮ್ ಇದೆ, ಏನಂತ ಹೇಳಿದ್ರೆ ಟೋಟಲ್ ನೀವು ಏನು ಗಣಪತಿ ಸ್ವಾಮಿದು ಕತೆ ನೋಡ್ತಾ ಹೋಗ್ಬೋದು. ಇವಾಗ ಇಲ್ಲಿ ನೀವು ನೋಡ್ತಾ ಇರೋದು, ಸೊ ಇಲ್ಲಿ ನೀವು ನೋಡ್ತಾ ಇರೋದು ಅಶೋಕವನ, ಅದು ಸೀತಾಮಾತ. ಸೊ ಅಲ್ಲಿ ನಿಮಗೆ ಕೂತ್ಕೊಳ್ಳೋದು ಕಾಣುತ್ತೆ ನೋಡಿ. ಆ್ಯಂಡ್ ಇದ್ರೊಳಗೆ ಬರ್ತಿರಲ್ಲ, ನಾವು ಹೇಳೋದೊಂದು, ಯಾರು ಅಲ್ಲಿ ಹೋಗಿ ಆ ಮೂರ್ತಿಗೆಲ್ಲ ಹಾಳು ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ. ಆಲ್ರೆಡಿ ತೋರ್ಸೋಂಗೆ ಅಲ್ಲಿ ಕೂತ್ಕೊಳ್ಳೋಕಂತ ಈ ಕಡೆಯಿಂದ ಹೋಗೋದು, ಅಲ್ಲಿ ಕೂತ್ಕೋಬೋದು. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ ಇಲ್ಲಿ. ಸೊ ಇಲ್ಲೆಲ್ಲ ಅವರು ತಂತಿ ಕಟ್ಟಿಲ್ಲ. ಸೊ ತಂತಿ ಕಟ್ಟಿದ್ರೆ ಯಾರು ಮುಟ್ಟಕ್ಕೆಲ್ಲ ಆಗ್ತಾ ಇರಲಿಲ್ಲ ಅನ್ಸುತ್ತೆ. ಇಲ್ಲಿ ನೀವು ನೋಡ್ತಾ ಇರೋದು ಎಲ್ಲ ಬಂದು ನಮ್ಮ ಗಣಪತಿ ಸ್ವಾಮಿಗೆ ಲಡ್ಡು ನೀಡ್ತಾ ಇರುವಂಥದ್ದು. ನಮ್ಮ ಗಣಪತಿ ಸ್ವಾಮಿ ಲಡ್ಡು ತಿಂತಾ ಇರೋದು ನೋಡಿ. ಸೊ ಎಷ್ಟು ಮಸ್ತ್ ಇದೆ ಅಲ್ವಾ, ಅಲ್ಟಿಮೇಟ್ ಆಗಿದೆ. ಬರ್ರಿ, ನಿಮಗೆಲ್ಲ ಇನ್ ಡೀಟೇಲ್ ಆಗಿ ಸಿಗತ್ತೆ ಅಂತ. ಸೊ ಇದೆ ನೋಡಿ ಕಮಾನು, ಎದುರುಗಡೆ ನೀವು ನೋಡುವಂಥದ್ದು ಗಣಪತಿ ಸ್ವಾಮಿನ. ಸೊ ಇಲ್ಲಿಂದ ನಿಮ್ಗೆ ಪ್ರತಿಯೊಂದು ಕಥೆನೂ ಸಿಗತ್ತೆ. ಈಗ ಇಲ್ಲಿ ಪಾರ್ವತಿ ಅಮ್ಮ ಗಣಪತಿನ ಮಾಡಿರುವಂಥದ್ದು ನೋಡಿದ್ರ, ಇಲ್ಲಿ ಪಾರ್ವತಿ ಅಮ್ಮ ಗಣಪತಿನ ಮಾಡಿರುವಂಥದ್ದು. ನಂತರ ಪಾರ್ವತಿ ಅಮ್ಮ ಸ್ನಾನಕ್ಕೆ ಹೋಗಿರ್ತಾರೆ. ಆ ಟೈಮಲ್ಲಿ ಗಣಪತಿಯವರು ಆ, ಶಿವಪ್ಪನ ನಾ ತಾಳಿ ನಿಂತ್ಕೊಳ್ಳಿ, ನಮ್ಮಮ್ಮ ಸ್ನಾನಕ್ಕೆ ಹೋಗಿದ್ದಾರೆ, ಸೊ ಒಳಗಡೆ ಯಾರನ್ನು ಬಿಡಬೇಡಿ ಅಂತ ಹೇಳಿದ್ದಾರೆ ಅಂತ ಹೇಳಿರುವಂಥದ್ದು. ಸೊ ಅವ್ರ ಇಬ್ಬರ ನಡುವೆ ವಾದ ಆಗಿರುವಂಥದ್ದು. ಪ್ರತಿ ಒಂದು ಕಡೆನೂ ನೀವು ಇವನ್ ಅಲ್ಲಿ ಕಥೆನ ನೋಡ್ಕೊತಾ ಹೋಗ್ಬೋದು. ನಂತರ ಶಿವಪ್ಪ ಗಣಪತಿ ಸ್ವಾಮಿಯ ರುಂಡನ ತೆಗಿತಾರೆ, ಅದು ನೀವು ಇಲ್ಲಿ ನೋಡುವಂಥದ್ದು. ಸೊ ಇದು ಗಣಪತಿ ಸ್ವಾಮಿ ರುಂಡ ತೆಗೆಯುವಂಥದ್ದು. ಫುಲ್ ಹಸಿರು ಇಲ್ಲಿ ನೀವು ನೋಡ್ತಾ ಇರುವಂಥದ್ದು. ಇಲ್ಲಿದೆ ನೋಡಿ, ಬರ್ತ್ ಆಫ್ ಗಣೇಶ. ಸೊ ಇಲ್ಲಿಂದ ಗಣೇಶನ ಹುಟ್ಟ ಆಗತ್ತೆ. ಸೊ ಜೊತೆಗೆ ಆ ಕಡೆ ಆಟ ಅದೆಲ್ಲ ನೋಡ್ಬೋದು. ನಂತರ ಶಿವಪ್ಪ ಏನ್ ಮಾಡ್ತಾರೆ, ಕಳಿಸ್ಕೊಡ್ತಾರೆ ಅವ್ರ ಜೊತೆಗಿರೋರ್ನ. ಕಳಿಸ್ಕೊಟ್ಟು ಅದೇ ಯಾವ ಮಗ್ಳಲ್ಲಿ ಮಲ್ಕೊಂಡಿರ್ತಾರಲ್ಲ ಆ ಪ್ರಾಣಿದು ಏನೋ ಒಂದು ತಗೊಂಡ್ ಬನ್ನಿ ಅಂತ ಹೇಳಿದಾಗ ಆನೆದು ಸಿಗ್ತದೆ. ಅವಾಗ ಆನೆ ಮೂರ್ತಿನ ತಂದು ಶಿವಪ್ಪ ಗಣಪತಿಗೆ ಹಾಕಿರುವಂಥದ್ದು ಇದು. ನಂತರ ಬನ್ನಿ, ಇಲ್ಲಿ ನೀವು ನೋಡುವಂಥದ್ದು ಗಣಪತಿ ಸ್ವಾಮಿ ಕ್ಯೂಟೆಸ್ಟ್ ಒನ್. ನೀವು ಆವಾಗಲೇ ನೋಡಿದ್ರಿ. ಸೊ ಗಣಪತಿ ಸ್ವಾಮಿ ಅಲ್ಲಿ ಬರೋರ ಹತ್ರ ಎಲ್ಲ ಲಡ್ಡು ತಿಂದು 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 ಇಡ್ತಿದ್ರು. ನಿಮಗೆ ಗೊತ್ತಾ ಇದು ಯಾರಂದ್ರೆ ಕುಬೇರ. ಇದು ತುಂಬಾ ಅದು ಲಡ್ಡು ಎಲ್ಲ ತಂದ್ಕೊಡ್ತಾರೆ, ತಿಂದು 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 ಅದನ್ನ ನೋಡ್ತಾ ಇರುವಂಥದ್ದು ಗಾಬ್ರಿಲಿ ಕುಬೇರ, ಯಪ್ಪೋ ಇವ್ರು ಎಷ್ಟು ತಿಂತಾರಪ್ಪ ಅಂತ ಹೇಳ್ಕೊಂಡು ನೋಡ್ತಿರುವಂಥದ್ದು. ನಂತರ ಬನ್ನಿ ತೋರಿಸ್ತೀನಿ, ಹಿಂದೆಗಡೆ ಟ್ರೈನ್ ಹೋಗ್ತಾ ಇದೆ, ಅದ್ರ ಸೌಂಡ್ ನಿಮಗೆ ಕೇಳಿಸ್ತಾ ಇರುವಂಥದ್ದು. ಫುಲ್ ಟ್ರೈನ್ ಹೋಗ್ತಾ ಇದೆ. ಇಲ್ಲೇ ಕೆಳಗಡೆನೆ ಟ್ರೈನ್ ಹೋಗುತ್ತೆ. ಇಲ್ಲೇ ಕೂತ್ಕೊಳ್ಳೋ ಅಂಥದ್ದು ಆಲ್ರೆಡಿ ಹೇಳಿರೋ ಹಾಗೆ ಇದು ಕೂತ್ಕೊಳ್ಳೋ ಜಾಗ ಒಂದು ಟೈಮ್ ಪಾಸಿಗೆ. ಅಂಡ್ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ರಲ್ಲ ನಮ್ಮ ಶಿವಪ್ಪ ಪಾರ್ವತಿ ಅಮ್ಮ ಮಾತಾಡ್ತಿರುವಂಥದ್ದು. ಸೊ ಮಾತಾಡಿ ಅಲ್ಲಿ ನೋಡ್ತಾ ಇದ್ರ ಏನು ಆ, ಗಣಪತಿ ಚೇಷ್ಟೆ ಮಾಡೋದು ಇದೆಲ್ಲ ಅದ್ರೊಳಗೆ ನೋಡ್ಬೋದು. ಯಾವುದು ಕುಬೇರ ಫ್ರೈಡ್ ಹಂಬಲ್ಡ್. ಅವನು ನಾನು ಎಷ್ಟು ಬೇಕಾದ್ರೂ ತಿನ್ಸ್ಬಲ್ಲೆ, ನಾನು ಎಷ್ಟು ಬೇಕಾದ್ರೂ ಮಾಡಬಲ್ಲೆ ಅಂತ ಹೇಳ್ತಾ ಇದ್ದಿದ್ದು ಕುಬೇರ ಲಾಸ್ಟಿಗೆ ಓಡೋಗಿ ಶಿವಪ್ಪನ ಹತ್ರ ಹೇಳ್ತಾರಲ್ಲ ಆ ಸನ್ನಿವೇಶ ಇಲ್ಲಿ ನೋಡ್ತಿರುವಂಥದ್ದು. ನೋಡ್ತಾ ಇದ್ರ ಫುಲ್ ಒಂದು ವನ ಎಷ್ಟು ಮಸ್ತ್ ಮಾಡಿದ್ದಾರೆ. ಲೈಕ್ ಟೆನ್ ರುಪೀಸ್ ಈಸಿಯಾಗಿ ಕಣ್ಮುಚ್ಕೊಂಡು ಕೊಡ್ಬೋದು ಅನ್ಸುತ್ತೆ. ಕುಬೇರ ಎಲ್ಲ ಹೇಳ್ಕೊಂಡು ಶಾಪ ಕೊಡ್ತಾರೆ, ಆ ಶಾಪನೇ ಆ ಕನ್ವರ್ಸೇಷನ್ ಇಲ್ಲಿ ನಡೆಯುವಂಥದ್ದು. ಸೊ ಅದ್ರದ್ದೆಲ್ಲ ಪೂರ್ತಿ ಗಣೇಶ ಮತ್ತು ಚಂದ್ರ ಆಯ್ತಾ. ನೆಕ್ಸ್ಟ್ ಬನ್ನಿ, ಸುಸ್ತಾಗ್ತದೆ ಅಂದ್ರೆ ನಾನು ಬಡ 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 ನಡ್ಕೊ ಬರ್ತಾರೆ ಅದಕ್ಕೆ. ಇಲ್ಲಿ ಬಂದು ಸಾರಿ ಕಾರ್ತಿಕೇಯ ಹಾಗೂ ಗಣಪತಿ ಸ್ವಾಮಿ, ಪಾರ್ವತಿ ಅಮ್ಮ, ನಾರದ, ಶಿವಪ್ಪ. ಅದೇ ಯಾ ಇದು ಯಾವ ಸಿಚುವೇಶನ್ ಹೇಳಿ? ಆಮ್, ಶಿವಪ್ಪ ಒಂದು ಮ್ಯಾಂಗೋನ ಇಟ್ಕೊಂಡು ಯಾರು ಬೇಗ ಸ್ವೀಟ್ ಆಗಿರೋಂಥ ಮ್ಯಾಂಗೋನ ಇಟ್ಕೊಂಡು ಯಾರು ಬೇಗ ಮೂರು ಸುತ್ತನ ಲೋಕನ ಮುಗಿಸ್ಕೊ ಬರ್ತಾರೋ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದು ಸಿಚುವೇಶನ್ ಅದು. ಇನ್ನು ಇಲ್ಲಿ ನೀವು ನೋಡಿದ್ದು ಗಣಪತಿ ಸ್ವಾಮಿ ಅಮ್ಮನ ಅಪ್ಪನ ಮೂರು ರೌಂಡ್ ಅವ್ರನ್ನ ತಿರುಗಿದ್ದು ಆಯ್ತಾ.
ಯಾ ಜಗತ್ತನ್ನ ಪಾರಿ ಏನು ನವಿಲ್ ಜೊತೆಗೆ ನವಿಲ ಮೇಲೆ ಹತ್ತಿ ಮೂರು ಜಗತ್ತು, ಇಡೀ ಜಗತ್ತನ್ನೇ ಮೂರು ಸುತ್ತು ಸುತ್ತಿರುವಂಥದ್ದು. ಸೊ ಅಷ್ಟೊಳಗೆ ನಮ್ಮ ಗಣಪ ನಿಧಾನ ಕೂತ್ಕೊಂಡು ಆಮೇಲೆ ಆ, ಅಮ್ಮನ ಪಪ್ಪನ ಅಂದರೆ ಪಾರ್ವತಿ ಅಮ್ಮನ ಹಾಗೆ ಶಿವಪ್ಪನ ಮೂರು ರೌಂಡ್ ಸುತ್ತಿ ಬರ್ತಾರೆ. ನಂತರ ಯಾರಿಗೆ ಹಣ್ಣು ಸಿಗತ್ತೆ ಹೇಳಿ ನೀವು ಆನ್ಸರ್ ಮಾಡಿ. ಸೊ ಕಮೆಂಟ್ ಬಾಕ್ಸಲ್ಲಿ ಮಿಸ್ ಮಾಡಿದೆ. ಇನ್ನು ಬನ್ನಿ ಮುಂದೆ ಹೋಗೋಣ. ಅಷ್ಟಕ್ಕೆ ನಿಮ್ದು ರೌಂಡ್ ಮುಗಿಯತ್ತೆ. ಇನ್ನು ಮತ್ತೆ ನೀವು ಹೇಗೆ ಹೋಗೋದು, ನಾ ಹೊರಗಡೆ ಒಂದು ತೋರಿಸ್ಬಿಡ್ತೀನಿ. ಸೊ ಇಲ್ಲಿಗೆ ನೀವು ಇಡೀ ಆ, ಶಿವಪ್ಪ ಏನು ಗಣಪತಿ ಸ್ವಾಮಿ ಕತೆ ನೋಡಿರ್ತೀರ. ಇನ್ನು ಅಲ್ಲಿ ಮುಂದೆಗಡೆ ಒಂದಿಷ್ಟು ಜೋಕಾಲಿ ಎಲ್ಲ ಇದೆ, ಬನ್ನಿ ತೋರಿಸ್ತೀನಿ. ಹಾಂ, ಟಚ್ ನೋಡಿ, ಗೋರಿಲ್ಲಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಗೋರಿಲ್ಲ ಎಲ್ಲೂ ಕಾಣಿಸ್ಲೇ ಇಲ್ವಲ್ಲ ಅಂತ. ಯಾಕಂದ್ರೆ ಹೋದ್ಸಲ ಈ ಗೋರಿಲ್ಲ ಜೊತೆಗೆ ನಂದು ಎಷ್ಟು ಚಂದ ಫೋಟೋ ಇತ್ತು ಗೊತ್ತುಂಟಾ? ಗೊತ್ತುಂಟ ಗಾಯ್ಸ್, ನನ್ನ ಫೇವ್ರೆಟ್ ಗೋರಿಲ್ಲ. ನಾನು ಬಂದಾಗೆಲ್ಲ ನನ್ನ ನೋಡ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ನಮ್ಮ ಈ ಗಾರ್ಡನ್ ಅಂತ ಹೇಳಿ. ನೀವೇನಾದರೂ ಇಡಗುಂಜಿಗೆ ಬರ್ತಾ ಇದ್ರೆ ಮಿಸ್ ಮಾಡದೆ ಈ ಗಾರ್ಡನ್ಗೆ ಬನ್ನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್.